ಅಧಿಮುದ್ರೆ. ಅಧಿಮುದ್ರೆಯನ್ನ ಮಾಡುವುದಕ್ಕಿಂತ ಮೊದಲು ನಾವು ಸುಖಾಸನ, ಪದ್ಮಾಸನ, ವಜ್ರಾಸನ ಈ ಯಾವುದಾದ್ರೂ ಒಂದು ಆಸನವನ್ನ ಹಾಕಿ ಕತ್ತು ಮತ್ತು ಬೆನ್ನನ್ನ ನೇರ ಮಾಡಿ ನಾವು ಈ ರೀತಿ ಕುಳಿತುಕೊಳ್ಬೇಕು. ಮತ್ತೆ ನಮ್ಮ ಹೆಬ್ಬೆರಳನ್ನ ಈ ರೀತಿ ಮಡಚಿ ಉಳಿದಂತಹ ನಾಲ್ಕು ಬೆರಳುಗಳನ್ನ ಈ ರೀತಿ ಹೆಬ್ಬೆರಳಿನ ಮೇಲೆ ಒತ್ತಿ ಹಿಡಿಬೇಕು. ಮತ್ತೆ ಈ ರೀತಿ ಮುದ್ರೆಯನ್ನ ಹಾಕಿ ನಮ್ಮ ಮೊಣಕಾಲುಗಳ ಮೇಲೆ ಇರಿಸ್ಬೇಕು. ಮತ್ತೆ ಕಣ್ಣನ್ನ ಮುಚ್ಚಿ ನಾವು ಶಾಂತವಾಗಿ ಉಸಿರಾಟವನ್ನ ನಡೆಸಬೇಕು.
ಅಧಿಮುದ್ರೆ. ಅಧಿಮುದ್ರೆ ಮಾಡುವ ಸಮಯ ಮತ್ತು ಅವಧಿ. ಸಮಯ ಬೆಳಿಗ್ಗೆ ಅಥವಾ ಮಲಗುವ ಮುನ್ನ ಮಾಡುವುದು ಉತ್ತಮ. ಅವಧಿ ದಿನಕ್ಕೆ ಹತ್ತರಿಂದ ಹದಿನೈದು ನಿಮಿಷ ಅಥವಾ ಧ್ಯಾನದ ಸಮಯದಲ್ಲಿ ಮಾಡಬೇಕು. ಅಧಿಮುದ್ರೆಯ ಉಪಯೋಗ ಅಥವಾ ಪ್ರಯೋಜನಗಳು: ಮನಸ್ಸಿನ ಚಂಚಲತೆ, ಆತಂಕ, ಒತ್ತಡ, ಚಿಂತೆಯನ್ನು ನಿವಾರಣೆ ಮಾಡುತ್ತದೆ. ಶಾಂತಿ ಮತ್ತು ಏಕಾಗ್ರತೆ ಹೆಚ್ಚಿಸುತ್ತದೆ. ನಿದ್ರಾಹೀನತೆ ಸಮಸ್ಯೆಗೆ ನಿವಾರಣೆಯನ್ನು ನೀಡುತ್ತದೆ. ಉಸಿರಾಟ ಕ್ರಮ ನಿಧಾನಗೊಳಿಸಿ ಮನಸ್ಸನ್ನು ತಣ್ಣಗಾಗಿಸುತ್ತದೆ. ಧ್ಯಾನ ಅಥವಾ ಪ್ರಾಣಾಯಾಮಕ್ಕೆ ಪೂರ್ವ ತಯಾರಿ ರೂಪದಲ್ಲಿ ಉತ್ತಮ. ಪ್ಯಾರಾಸಿಂಪಥೆಟಿಕ್ ನರಮಂಡಲವನ್ನು ಸಕ್ರಿಯಗೊಳಿಸಿ ಶರೀರವನ್ನು ವಿಶ್ರಾಂತಿಗೊಳಿಸುತ್ತದೆ. ಎಚ್ಚರಿಕೆಗಳು: ಊಟದ ತಕ್ಷಣ ಮಾಡಬಾರದು. ನಿದ್ರಾವಸ್ಥೆಯಲ್ಲಿ ಅಥವಾ ತುಂಬ ದಣಿದಿದ್ದಾಗ ಹೆಚ್ಚು ಸಮಯ ಮಾಡಬಾರದು. ಕೈಗಳಲ್ಲಿ ನೋವು ಅಥವಾ ಬೆರಳಿನ ಜಿಗಿತ ಇದ್ದರೆ ನಿಧಾನವಾಗಿ ಮಾಡಬೇಕು. ಈ ಮುದ್ರೆಯನ್ನು ಮಾಡಿದಾಗ ಆಜ್ಞಾಚಕ್ರವು ಸಕ್ರಿಯಗೊಳ್ಳುತ್ತದೆ.